ಕಾಟೇರ ಮೊದಲನೇ ದಿನವೇ ನಾನು ನೋಡಿದ್ದೆ ತುಂಬ ಇಷ್ಟ ಆಗಿತ್ತು ಸಿನಿಮಾ ನೋಡಿ ಅವರಿಗೆ ಫೋನ್ ಕೂಡ ಮಾಡಿದ್ದೆ ನಮ್ಮ ಮಾಸ್ಯವರಿಗೆ ಫೋನ್ ಮಾಡಿದ್ದೆ ಅರ್ಶನ್ ಸರ್ಗೆ ಮೆಸೇಜ್ ಮಾಡಿದ್ದೆ ಆ್ಯಂಡ್ ಮತ್ತೆ ಬಂದಿದ್ದು ಕೂಡ ತುಂಬ ಖುಷಿಯಾಗಿ ಸಿನಿಮಾನ ಎಂಜಾಯ್ ಮಾಡಿದ್ದೀವಿ ನಾನು ಅದ್ರ ಬಗ್ಗೆ ಮಾತಾಡಲೇಬೇಕಿತ್ತು ತುಂಬ ಅವರು ಎಸ್ಪೆಷಲಿ ಈ ಥರದೊಂದು ಸಬ್ಜೆಕ್ಟ್ನ ಇಟ್ಕೊಂಡು ಸೆನ್ಸರ್ ತರದೊಬ್ಬರು ಸ್ಟಾರ್ನ ಇಟ್ಕೊಂಡು ಅದ್ಭುತವಾಗಿ ಹ್ಯಾಂಡ್ಲ್ ಮಾಡಿದ್ದಾರೆ ಆ್ಯಂಡ್ ತುಂಬ ಒಳ್ಳೊಳ್ಳೆ ವಿಷಯಗಳನ್ನ ಮಾತಾಡ್ಸಿದ್ದಾರೆ ಅದು ಆ್ಯಂಡ್ ಸಂಭಾಷಣೆ ಪ್ರತಿಯೊಂದು ಮಾತು ಅಷ್ಟೇ ಅವರು ಪಡೆದಿರೋದು ಅಂದರೆ ಮನುಷ್ಯನ ಒಳ ಹಕ್ಕು ಮನುಷ್ಯನ ಸೈಕಾಲಜಿ ಒಳ ಹಕ್ಕು ಒಂದೊಂದು ಮಾತುಗಳನ್ನು ಸೊ ತಿಳ್ಕೊಳ್ಳೋದು ತುಂಬ ಇದೆ ತುಂಬ ಅದ್ಭುತವಾದ ಎಕ್ಸ್ಪೀರಿಯನ್ಸ್ ಅದರಲ್ಲೂ ತ್ರೀ ಅವರ್ಸ್ ಅಲ್ಲ ಅದು ಸಿನಿಮಾ ಅಷ್ಟೊತ್ತಿದೆ ಇದೆ ಅಂತಲೂ ಗೊತ್ತಾಗಲ್ಲ ಅಷ್ಟು ಅದ್ಭುತವಾಗಿ ಒಂದೊಂದು ಫೈಪ್ಸ್ ಒಂದೊಂದು ಮಾತು ಕಾಟೇರ ಅದ್ಭುತವಾದ ಸಿನಿಮಾ ಅದ್ರ ಬಗ್ಗೆ ನಾವೇನು ಹೇಳೋಂಗಿಲ್ಲ ಎಲ್ಲ ಕಲಾವಿದರು ತುಂಬ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಅವ್ರ ಶುರು ಮೇಡಮ್ ಬಂದವರು ಎಲ್ಲರೂ ಸೊ ಇಡೀ ತಂಡಕ್ಕೆ ಕಂಗ್ರ್ಯಾಚುಲೇಷನ್ಸ್ ಹೊಸ ವರ್ಷ ಈ ಸರಿ ಕನ್ನಡಕ್ಕೆ ತುಂಬ ಅದ್ಭುತವಾಗಿ ಶುರುವಾಗಿದೆ ಕಾಟೇರೋದಿಂದ ಇದು ಹಿಂಗೆ ಬ್ಲಾಕ್ ಬಸ್ಟರ್ಗಳ ಸಲಮಾರ್ ಸಲಮಾರ್ ಸರಮಾಲೆಗಳು ಬರಲಿ ಹೇಳಿ ನಾನು ಆರೈಸಿ ಥ್ಯಾಂಕ್ ಯು